ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ನಿಮ್ಮ ಒಂದು ನನ್ನ ಎಲ್ಲ ಒಂದು ವಿಡಿಯೋಗಳಿಗೆ ನೀವು ಅತಿ ಅದ್ಭುತವಾಗಿ ಪ್ರತಿಕ್ರಿಯೆಗಳನ್ನ ನೀಡಿದ್ದೀರಿ. ಹಾಗೆ ಇವತ್ತಿನ ಒಂದು ದಿವಸ ನಾನು ತುಂಬ ಕಡೆಗಳಲ್ಲಿ ಸೈಟ್ ವಿಸಿಟ್ಗೆ ಹೋದಾಗ ನೋಡಿದ್ದೀನಿ, ತುಂಬಾ ಜನ ಇದೇ ತಪ್ಪನ್ನ ನಾವು ಎಷ್ಟು ಹೇಳಿದರೂ ಕೂಡ utility ಏರಿಯಾವನ್ನ ಈ ಒಂದು ಆಗ್ನೇಯದಲ್ಲಿ ಮಾಡಬೇಡಿ ಅಂತ ಎಷ್ಟು ಜನಕ್ಕೆ ನಾವು ಹೇಳಿದರೂ ಕೂಡ ನಾನು ತುಂಬಾ ಕಡೆಗಳಲ್ಲಿ ನನ್ನ ಒಂದು ವಿಸಿಟ್ಗಳಲ್ಲಿ ನೋಡಿದ ಹಾಗೆ ನೀವು ಈ ಒಂದು utility ಏರಿಯಾವನ್ನ ದಕ್ಷಿಣದ ಆಗ್ನೇಯದಲ್ಲಿ, ಈ ಒಂದು ದಕ್ಷಿಣದ ಆಗ್ನೇಯದಲ್ಲಿ ನೀವು ಯುಟಿಲಿಟಿಯನ್ನ ಮಾಡಿದ್ದೀರಿ. ಯುಟಿಲಿಟಿಯನ್ನ ಇಲ್ಲಿ ನಿಮ್ಮ ಒಂದು ಅಡುಗೆ ಕೋಣೆ ಬರುತ್ತೆ. ನೀವು ಇಲ್ಲಿ ಒಂದು ಡೋರನ್ನ ಕೊಟ್ಟು ಇಲ್ಲಿ ಆಚೆ ಕಡೆ utility ವಾಷಿಂಗ್ ಇಲ್ಲಿ ಕೂಡ ಮಾಡಿರ್ತೀರಾ, ಹಾಗೆ ಇಲ್ಲಿ ಕೂಡ ಮಾಡಿರ್ತೀರಾ. ಇದು ವಾಷಿಂಗ್ ಏರಿಯಾ. ಇಲ್ಲಿ utility ಇಲ್ಲಿ ಮಾಡಿರ್ತೀರಾ, ಹಾಗೆ ಇಲ್ಲೂ ಮಾಡಿರ್ತೀರಾ, ದಕ್ಷಿಣದ ಆಗ್ನೇಯದಲ್ಲೂ ಮಾಡಿರ್ತೀರಾ, ಅಥವಾ ಕೆಲವೊಂದು ಕಡೆ ಪೂರ್ವದ ಆಗ್ನೇಯದಲ್ಲಿ, ದಕ್ಷಿಣ ಅಥವಾ ಪೂರ್ವದಲ್ಲಿ, ಅದು ಆಗ್ನೇಯ ಭಾಗದಲ್ಲಿ ನೀವು ಯುಟಿಲಿಟಿಯನ್ನ ಮಾಡಬೇಡಿ. ಎಷ್ಟು ನಾವು ಏನಕ್ಕೆ ಮಾಡಬಾರ್ದು? ಇಲ್ಲಿ ನೀವು ಯುಟಿಲಿಟಿಯನ್ನ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಒಂದು ಶಾಂತಿ ಇರಲ್ಲ, ಹಾಗೆ ಮನೆಯಲ್ಲಿ ಒಂದು ಆರೋಗ್ಯ ಸಮಸ್ಯೆ ತುಂಬಾ ಆಗತ್ತೆ. ಇಲ್ಲಿ ಆಗ್ನೇಯದಲ್ಲಿ ನಾವು ನೀರನ್ನ ಬಳಸಿದ್ರೆ, ಇಲ್ಲಿ ನೀವು ಆಗ್ನೇಯದಲ್ಲಿ ನೀರನ್ನ ಬಳಸಿದ್ರೆ ನಿಮ್ಮ ಮನೆಯಲ್ಲಿ ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ಹಾಗೆ ತುಂಬಾ ಒಂದು ಆರೋಗ್ಯದಲ್ಲಿ ಸಮಸ್ಯೆ. ಹೀಗಾಗಿ ಯಾರು ಕೂಡ ಯುಟಿಲಿಟಿಯನ್ನ ಆಗ್ನೇಯ ಭಾಗದಲ್ಲಿ ಆಗ್ನೇಯ ಭಾಗದಲ್ಲಿ ಮಾಡಬೇಡಿ, ಈ ಒಂದು ಭಾಗದಲ್ಲಿ ಮಾಡಬೇಡಿ. ನಾವು ಎಷ್ಟೇ ಹೇಳಿದ್ರು ಕೂಡ ಯುಟಿಲಿಟಿಯನ್ನ ಆಗ್ನೇಯ ಭಾಗದಲ್ಲಿ ಮಾಡ್ತೀರಾ, ಇದು ಒಂದು ದೊಡ್ಡ ತಪ್ಪು. ಇದರಿಂದ ನಿಮ್ಗೆ ಆರೋಗ್ಯ ಸಮಸ್ಯೆಗಳು ತುಂಬಾ ಆಗತ್ತೆ. ಆಮೇಲೆ ಮನೆಯಲ್ಲಿ ಶಾಂತಿ ಸಮಾಧಾನ ಇರಲ್ಲ.
ಹೀಗಾಗಿ ಆಗ್ನೇಯದಲ್ಲಿ ಯುಟಿಲಿಟಿಯನ್ನ ಮಾಡಬೇಡಿ. ಅದು ದಕ್ಷಿಣದ ಆಗ್ನೇಯನೇ ಇರಬಹುದು, ಪೂರ್ವದ ಆಗ್ನೇಯನೇ ಇರಬಹುದು, ಮಾಡಬೇಡಿ. ಆಮೇಲೆ ನಿಮ್ಮ ಒಂದು ಯುಟಿಲಿಟಿಯನ್ನ ನಾವು ಎಲ್ಲಿ ಮಾಡಬೇಕು? ಎಲ್ಲಿ ಮಾಡ್ಬೇಕಂದ್ರೆ ನೀವು utility ನಿಮ್ಗೆ ಕಿಚನ್ ಅಲ್ಲಿ, ಅಡುಗೆ ಕೋಣೆಯಲ್ಲಿ ನಿಮ್ಗೆ utility ಬೇಕೇ ಅಂದ್ರೆ ನೀವು ದಕ್ಷಿಣದ ಒಂದು ಮಧ್ಯ ಭಾಗದಲ್ಲಿ, ದಕ್ಷಿಣದ ಒಂದು ಮಧ್ಯ ಭಾಗದಲ್ಲಿ ಯುಟಿಲಿಟಿಯನ್ನ ಮಾಡಿಕೊಳ್ಳಿ. ಅಥವಾ ನಿಮಗೆ ಆಚೆ ಕಡೆ ಬೇಕಾದ್ರೆ, ಮನೆಯಿಂದ ಆಚೆ ಕಡೆ ಬೇಕಾದ್ರೆ ಉತ್ತರದ ವಾಯುವ್ಯದಲ್ಲಿ, ಉತ್ತರದ ವಾಯುವ್ಯದಲ್ಲಿ ಒಂದು ನೀವು ವಾಷಿಂಗ್ ಏರಿಯಾವನ್ನ ಮಾಡಿಕೊಳ್ಳಿ. ಇದು ಒಂದು ನಿಮ್ಗೆ ಸ್ಥಳ ಯಾವುದಕ್ಕೆ ಒಂದು utility ಏರಿಯಾವನ್ನ, ವಾಷಿಂಗ್ ಅನ್ನ, ನೀರನ್ನ ಉಪಯೋಗ ಮಾಡಲಿಕ್ಕೆ ಒಂದು ನಿಮ್ಗೆ ಒಂದು ಫಾರ್ ಎಕ್ಸಾಂಪಲ್ ಮನೆ ಒಳಗಡೆ ಬೇಕಾದ್ರೆ ನೀವು ದಕ್ಷಿಣದ ಮಧ್ಯಭಾಗದಲ್ಲಿ ಇಡಬಹುದು, ಅಥವಾ ಸೆಕೆಂಡ್ ಆಪ್ಷನ್ ನಿಮಗೆ ಆಚೆ ಕಡೆ ಬೇಕಾದ್ರೆ ಉತ್ತರದ ವಾಯುವ್ಯಕ್ಕೆ. ಅದು ಮತ್ತೆ ಉತ್ತರದ ಈಶಾನ್ಯ ಅಲ್ಲ, ಉತ್ತರದ ಈಶಾನ್ಯಕ್ಕೆ ಮಾಡಬಾರದು, ಉತ್ತರದ ಈಶಾನ್ಯಕ್ಕೆ ಮಾಡಬೇಡಿ ದಯವಿಟ್ಟು. ಉತ್ತರದ ಈಶಾನ್ಯ ಆಗ್ಲಿ, ಪೂರ್ವದ ಈಶಾನ್ಯನೇ ಆಗ್ಲಿ ಮಾಡಬಾರದು. ಎಲ್ಲಿ ಮಾಡಬೇಕು? ಒಂದು ದಕ್ಷಿಣದ ಮಧ್ಯಭಾಗದಲ್ಲಿ, ಅಥವಾ ಆಚೆ ಕಡೆ ಬೇಕಾದ್ರೆ ನಿಮಗೆ ಒಂದು ವಾ ಉತ್ತರದ ವಾಯುವ್ಯಕ್ಕೆ. ಮತ್ತೆ ಕೆಲವೊಬ್ರು ನಾವು ದಕ್ಷಿಣದ ಮಧ್ಯಭಾಗ ಒಳಗಡೆ ಮಾತ್ರ, ಆಚೆ ಕಡೆ ತಂದು ಮತ್ತೆ ಅದನ್ನ ನೈಋತ್ಯ ಭಾಗದಲ್ಲಿ, ಸರಿಯಾಗಿ ಕೇಳಿಸ್ಕೊಳ್ಳಿ, ನೈ ದಕ್ಷಿಣದ ನೈಋತ್ಯದಲ್ಲಿ ಮಾಡಬಾರದು. ತಪ್ಪಾಗಿ ಅರ್ಥ ಮಾಡಿಕೊಂಡು ನೀವು ದಕ್ಷಿಣದ ನೈಋತ್ಯದಲ್ಲಿ ಮಾಡಬಹುದು ಅಂತ ಮಾಡಬೇಡಿ. ದಕ್ಷಿಣದ ನೈಋತ್ಯದಲ್ಲಿ ನೀರನ್ನ ಬಳಸಿದ್ರೆ ನಿಮ್ಮ ಒಂದು ಹಣಕಾಸಿಗೆ, ಆದಾಯಕ್ಕೆ, ನಿಮ್ಮ ಒಂದು ಬಿಸ್ನೆಸ್ಗೆ ತೊಂದರೆ ಆಗತ್ತೆ. ಹೀಗಾಗಿ ಒಂದು ದಕ್ಷಿಣದ ಒಂದು ನೈಋತ್ಯಕ್ಕೂ ಬೇಡ, ಪಶ್ಚಿಮದ ನೈಋತ್ಯಕ್ಕೂ ನಮ್ಮ ಒಂದು utility ಮಾಡಬೇಡಿ. ಹಾಗೆ ಒಂದು ಸಣ್ಣ ಒಂದು ಟ್ಯಾಪ್ ಕೂಡ, ಸಣ್ಣ ಟ್ಯಾಪ್ ಕೂಡ ನೀವು ನೈಋತ್ಯದಲ್ಲಿ ಇಡಬೇಡಿ. ಇದರಿಂದ ನಿಮ್ಗೆ ದೊಡ್ಡ vastu ದೋಷ ಆಗತ್ತೆ. ಮನೆಯಲ್ಲಿ ನಿಮ್ಮ ಒಂದು ಆದಾಯಕ್ಕೆ, ಇನ್ಕಮ್ ಒಂದು ನಿಮ್ಗೆ ತೊಂದರೆ ಆಗತ್ತೆ. ಹೀಗಾಗಿ ಯುಟಿಲಿಟಿಯನ್ನ ಒಂದು ಸುಲಭವಾಗಿ, ಹಾಗೆ ಒಂದು ದಕ್ಷಿಣದ ಮಧ್ಯಭಾಗದಲ್ಲಿ, ಹಾಗೆಯೇ ಉತ್ತರದ ವಾಯುವ್ಯದಲ್ಲಿ ಮಾಡಿ. ಈ ಒಂದು ಆಪ್ಷನ್ ಅಥವಾ ಸೆಕೆಂಡ್ ಆಪ್ಷನ್, ಈ ಇಷ್ಟರಲ್ಲಿ ನೀವು ಯುಟಿಲಿಟಿಯನ್ನ ಮಾಡಿಕೊಳ್ಳಿ. ಬೇರೆ ಕಡೆ ಬೇಡ, ನಿಮಗೆ ತೊಂದರೆ ಆಗತ್ತೆ. ಈಶಾನ್ಯದಲ್ಲಿ ಮಾಡ್ಲೇಬಾರ್ದು, ನೈಋತ್ಯದಲ್ಲೂ ಮಾಡಬಾರ್ದು. ಹಾಗೆ ಎಲ್ಲಿ ಮಾಡಬೇಕು? ದಕ್ಷಿಣ ಮಧ್ಯಭಾಗ ಅಥವಾ ಉತ್ತರದ ವಾಯುವ್ಯ. ಇದು ಒಂದು ಸಣ್ಣ ಟಾಪಿಕ್, ಆದರೆ ತುಂಬಾ ಒಂದು ಜಾಗ್ರತೆಯನ್ನ ವಹಿಸಿ ನೀವು ಇದರ ಬಗ್ಗೆ ಯುಟಿಲಿಟಿಯನ್ನ ನಾವು ಎಲ್ಲೋ ವಾಶ್ ಮಾಡಿದ್ರೆ ಆಯ್ತು, ಎಲ್ಲೇ ಬಟ್ ಬಟ್ಟೆಯನ್ನ ಒಗೆದ್ರೆ ಆಯ್ತು, ಆ ಪಾತ್ರೆ ವಾಶ್ ಮಾಡಿದ್ರೆ ಆಯ್ತು ಅಂತ ಅನ್ಕೋಬೇಡಿ. ಇದರಿಂದ ನಿಮ್ಗೆ ಒಂದು ದೊಡ್ಡ ಒಂದು vastu ದೋಷ ಆಗತ್ತೆ, ನಿಮಗೆ ತೊಂದರೆಗಳು ಆಗತ್ತೆ. ಹೀಗಾಗಿ ಒಂದು utility ಏರಿಯಾವನ್ನ ಕರೆಕ್ಟ್ ಆದ ಸರಿಯಾದ ಜಾಗದಲ್ಲಿ ನೀವು ಉಪಯೋಗ ಮಾಡಿ. ಹಾಗೆ ನಿಮ್ಮ ಒಂದು ಒಳ್ಳೆಯ ಒಂದು ಪ್ರತಿಕ್ರಿಯೆಗಳಿಗೆ ನನ್ನ ಒಂದು ದಕ್ಷಿಣ ದಿಕ್ಕಿನ, ವಿಶೇಷವಾಗಿ ದಕ್ಷಿಣ ದಿಕ್ಕಿನ ಒಂದು ವಿಡಿಯೋಗಳನ್ನ ನೀವು ಅತಿ ಹೆಚ್ಚಿನದಾಗಿ ಒಂದು ಇಷ್ಟಪಟ್ಟು ಅದಕ್ಕೆ ನಿಮ್ಮ ಒಂದು ಆ ಪ್ರತಿಕ್ರಿಯೆಯನ್ನ ನೀಡಿದ್ದೀರಿ. ಇದಕ್ಕೆ ನನ್ನ ಕಡೆಯಿಂದ ಒಂದು ಅಭಿನಂದನೆಗಳು. ಹಾಗೆ ಯಾರಿಗಾದರೂ ಹೊಸದಾಗಿ ನೀಲಿ ನಕ್ಷೆ ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕ ಮಾಡಬಹುದು. ಹಾಗೆ ಒಂದು ಯುಟಿಲಿಟಿಯನ್ನ ಸರಿಯಾಗಿ ಕ್ರಮದಲ್ಲಿ ಉಪಯೋಗ ಮಾಡಿ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲ ನನ್ನ ಕನ್ನಡ ಜನತೆಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ತೆ.